ಇರೋದು ಗಣೇಶ್ ಸರ್ ಮಾತಿಗಾಗಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಎಲ್ಲರೂ ಹೇಳ್ತಾ ಇದ್ದಾರೆ ಗೋಲ್ಡನ್ ಸ್ಟಾರ್ ಗೋಲ್ಡನ್ ಬಾಯ್ ಚಿನ್ನದ ಗಣಿ ರಘು ಸರ್ ಹೇಳಿದ್ರು ಮತ್ತೆ ಕೆಜಿಎ ಫ್ ಓಪನ್ ಮಾಡಿದ್ದಾರೆ ಅಂತ ಈ ಮೊಮೆಂಟ್ ಗೆ ಏನಂತಾ ಇದ್ದಾರೆ ಸರ್ ಎಲ್ಲರೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಜನತೆಗೆ ನನ್ನ ಥ್ಯಾಂಕ್ ಯು ನಮಸ್ಕಾರ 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 ನಮ್ಮ ಈ ಸಿನಿಮಾವನ್ನ ಹೀಗೆ ಒಪ್ಪಿ ತಗೊಂಡು ಸಕ್ಸಸ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಈ ಸಿನಿಮಾದ ಈ ಸಕ್ಸಸ್ ಏನಿದೆ ಬರೀ ನನ್ನ ಚಿತ್ರದ ಚಿತ್ರತಂಡ ಕಲ ಇಡೀ ಕನ್ನಡ ಚಿತ್ರ ರಂಗಕ್ಕೆ ಸೇರಬೇಕಾದ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ ಅದ್ರ ಜೊತೆಯಲ್ಲಿ ಅದ್ರ ಜೊತೆಯಲ್ಲಿ ಯಾವ ಥರ ಬಂದರೂ ಫ್ಯಾಮಿಲಿ ಆಡಿಯನ್ಸ್ ಈ ಮೂರು ದಿನ ಅದು ನನಗೆ ಪರ್ಸ್ನಲಿ ಭಾಳ ಭಾಳ ಒಂದು ಖುಷಿ ಕೊಟ್ಟಿದೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದು ಹೇಳ್ತಾ ಇದ್ರು ಅಲ್ಲಿ ಟ್ರಾಫಿಕ್ ಜಾಮ್ ಇದೆ ಇಲ್ಲಿ ಹಾಗಿದೆ ಇಲ್ಲಿ ಹಾಗಿದೆ ಅಂತ ಸೊ ನಾವು ಟೀಮ್ ಅವರು ಮಾತಾಡ್ತಿದ್ದು ಇದು ಜಸ್ಟ್ ಬಿಗಿನಿಂಗ್ ಸೋಮವಾರದ ಮೇಲೆ ಇನ್ನೂ ಜಾಸ್ತಿ ಇರುತ್ತೆ ಅಂತ ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಜಾಸ್ತಿ ಇದೆ ಈ ಸಿನಿಮಾ ಬಂದಿರೋ ರಿವ್ಯೂಸು ಈ ಸಿನಿಮಾಗೆ ಬಂದಿರೋ ಅಪ್ಲೋಸ್ ಏನಿದೆ ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಇದೆ ಹಾಗಂತ ಹಾಗಾಗಿಬಿಡುತ್ತೆ ಹೀಗಾಗಿಬಿಡುತ್ತೆ ಅಂತಲ್ಲ ಡೈರೆಕ್ಟ್ ಹೇಳಿದ ಐವತ್ತು ಲಕ್ಷ ನಾನೊಂದು ಮೂವತ್ತು ಲಕ್ಷ ಅಂದ್ಕೊಂಡಿದ್ದೀನಿ ಮೂವತ್ತು ಲಕ್ಷ ಜನ ಅದು ಈ ಸಿನ್ಮಾನ ನೋಡ್ತಾರೆ ಅಂತ ಒಂದು ಭರವಸೆ ಇದೆ ಸೊ ಸೊ ಹಾಗಾಗಿ ಮಾಡ್ತಾ ಇದ್ದೀನಿ ಇನ್ನೇ ಸ್ಕ್ರೀನಲ್ಲಿ ಒಂದು ಫೋಟೋ ಬರ್ತಾಯಿದೆ ಆ ಫೋಟೋ ನೋಡಿದ್ರೆ ಏನು ನೆನಪಾಗುತ್ತೆ ಅಂತ ಒಂದು ಪ್ರಶ್ನೆ ಯಾಕಂದ್ರೆ ಯಾಕಂದರೆ ಒಂದು ಒಂದೇ ಕುಟುಂಬದ ಇಷ್ಟು ಜನ ಒಂದು ಟೆಂಪೋ ಮಾಡಿಕೊಂಡು ನಿಮ್ಮ ಸಿನಿಮಾ ನೋಡ್ಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದಾರೆ ಅಂದ್ರೆ ಅದ್ಭುತವಾದ ಬೆಳವಣಿಗೆ ಏನ್ ಹೇಳ್ತೀರಾ ಇದು ಮಂಡ್ಯಲ ಆಗಿರೋದು ಸೊ ಇದು ಅವರು ನಮ್ಮ ಸಿನಿಮಾ ಮೇಲೆ ಇಟ್ಟಿರೋ ನಂಬಿಕೆ ಅವರ ಮನೆ ಹುಡುಗ ಗೋಲ್ಡನ್ ಸ್ಟಾರ್ ಗಣೇಶ್ ಮೇಲೆ ಇಟ್ಟಿರೋ ನಂಬಿಕೆನ ತೋರಿಸುತ್ತೆ ಆ ನಂಬಿಕೆನ ಉಳಿಸುವಂತಹ ಪ್ರಯತ್ನ ನಾನು ಪ್ರತಿ ಸಿನಿಮಾಲು ಮಾಡ್ತಾ ಇರ್ತೀನಿ ಈ ಸಲ ದೊಡ್ಡದಾಗಿ ಎದ್ದು ಕಾಣಿಸಿದೆ ಆ ನಂಬಿಕೆ ಅದಕ್ಕೆ ಅವರೆಲ್ಲರಿಗೂ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಜಸ್ಟ್ ಬಿಗಿನಿಂಗ್ ಇದು ತ್ರೀ ಡೇಸ್ ಇನ್ ಹೌಸ್ಫುಲ್ಸ್ ಆಗಿದೆ ಜನ ಕಿಕ್ಕಿರಿದು ಬರ್ತಾ ಇದ್ದಾರೆ ಆ್ಯಂಡ್ ಶೋಸ್ ಎಲ್ಲ ನಮ್ಮ ರಾಜು ಅವ್ರು ಹೇಳಿದ್ರು ಶೋಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಅಂತ ನಾನು ನನಗೆ ಗೊತ್ತಿರೋ ನಾಲೆಜಲ್ಲಿ ನಾನು ಹೇಳ್ತೀನಿ ಫಸ್ಟು ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ ನಮಗೆ ಸಿಕ್ಕಂತ ಸಿಕ್ಕಂತಹ ಶೋ ಐದೈದು ಶೋ ಯೂಶಲಿ ನನ್ನ ಸಿನಿಮಾಗೆ ಹತ್ತು ಶೋ ಹನ್ನೆರಡು ಶೋ ಸಿಗುತ್ತೆ ಒಂದೊಂದು ಮಲ್ಟಿಪ್ಲೆಕ್ಸಲ್ಲಿ ಸಿಕ್ಕಂತಹ ಶೋ ಟ್ರಾಫಿಕ್ಕಿಂದಾಗಿ ಐದು ಶೋ ಆದರೆ ಶುಕ್ರವಾರ ಎಂಟಾಯಿತು ಇವತ್ತು ಅದು ಹತ್ತಾಗಿದೆ ಸೊ ನಾಳೆ ಹತ್ತು ಹನ್ನೆರಡು ಆಗ್ಬೋದು ಅದು ಹಾಗೆ ಕಂಟಿನ್ಯೂ ಆಗಬೇಕು ಅನ್ನೋದು ನನ್ನ ಆಶಯ ನಿಮ್ಮೆಲ್ಲರ ಬೆಂಬಲ ಇರಲಿ ಪ್ರೀತಿ ಇರಲಿ ಇನ್ನೂ ದೊಡ್ಡ ಸಕ್ಸಸ್ ಮೀಟ್ನ ನಾವೊಂದು ಈವೆಂಟ್ ಮಾಡಬೇಕು ಅಂತಿದ್ವಿ ಹುಬ್ಬಳ್ಳಿಲಿ ಪ್ರೀ ರಿಲೀಸ್ ಈವೆಂಟ್ ಫಿಫ್ಟೀನ್ತು ಇಂಡಿಪೆಂಡೆನ್ಸ್ ಡೇ ಇದ್ದಿದ್ದರಿಂದ ಆಗಲಿಲ್ಲ ಆ ಇವೆಂಟ್ ಮಾಡಲಿಕ್ಕೆ ನಾವು ಸೊ ಸಕ್ಸಸ್ ಮೀಟ್ ಏನಂತ ಹೇಳ್ತೀವಿ ಸಕ್ಸಸ್ ಈವೆಂಟ್ ನಾವು ದೊಡ್ಡದಾಗಿ ಎಲ್ಲಾದರೂ ಒಂದು ಗ್ರೌಂಡಲ್ಲಿ ಮಾಡಬೇಕು ಅಂತ ಇದ್ದೀವಿ ಸೊ ಆ ದಿನ ಮೋಸ್ಟ್ಲಿ ನಂಬರ್ಸ್ ಎಲ್ಲ ಹೇಳ್ತಾರೆ ಹಾಂ ಕರೆಕ್ಟಾಗಿ ಹೇಳೋಣ ಹೇಳೋ ನಂಬರ್ಸ್ ಇಲ್ಲ ಬಿಕಾಸ್ ಈ ಏನಂತ ಇನ್ಫ್ಲೂಗೇಟೆಡ್ ನಂಬರ್ಸ್ ಹೇಳ್ತಾ ಹೇಳ್ತಾ ನಮಗೆ ನಾವೇ ಮೋಸ ಮಾಡ್ಕೊಂಡು ಹೋಗ್ತೀವಿ ಅದ್ರ ಜೊತೆಲಿ ನೋಡು ಮೋಸ ಮಾಡ್ತೀವಿ ಓದಗನಿಗೂ ಮೋಸ ಮಾಡ್ತೀವಿ ಸೊ ಪರ್ಫೆಕ್ಟ್ ನಂಬರ್ ಆಫ್ಟರ್ ಟೂ ವೀಕ್ಸ್ ಖಂಡಿತವಾಗಲು ನಾವು ಹೇಳ್ತೀವಿ ಅದ್ರಲ್ಲಿ ಈ ಮಟ್ಟದ ಒಂದು ಸಕ್ಸಸ್ ಪ್ರತಿ ಡಿಸ್ಟಿಕ್ ಪ್ರತಿ ತಾಲ್ಲೂಕಲ್ಲಿ ಆಗಿದೆ ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಆದರೆ ನೆಕ್ಸ್ಟ್ ವೀಕಲ್ಲಿ ಆದರೆ ನಾವು ಟೂರ್ ಹೊಡಿಬೇಕು ಅಂತ ಇದ್ದೀವಿ ನಾನು ಯಾವತ್ತೂ ಟೂರ್ ಹೊಡೆದವನಲ್ಲ ಎಸ್ ಮೇಡಮ್ ಎಸ್ ಮೇಡಮ್ ನಾನು ಥಿಯೇಟರ್ ವಿಸಿಟ್ ಕೂಡ ಹೆಚ್ಚು ಮಾಡಲ್ಲ ನಾನು ಹತ್ತು ವರ್ಷ ಆಗಿತ್ತು ಥಿಯೇಟ್ರ್ ವಿಸಿಟ್ ಮಾಡಿ ಈ ಸಿನಿಮಾ ಮೇಲೆ ಇದ್ದಂತಹ ನಂಬಿಕೆ ಆ್ಯಂಡ್ ಜನ ಕೊಟ್ಟಂತಹ ಸೋಲ್ಡ್ ಔಟ್ ಏನು ಕಾಣಿಸ್ತಿತ್ತು ಓಕೆ ನನಗನ್ಸಿದ್ದು ನಾನು ಏಳೆಂಟು ವರ್ಷದಿಂದ ನನ್ನ ಫ್ಯಾನ್ಸ್ಗೆ ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ ಬರ್ಡೇ ಆಚರಿಸ್ಕೊಂಡಿಲ್ಲ ಸೊ ನನಗನ್ಸಿದ್ದು ನಮ್ಮ ಸಿನಿಮಾಗೆ ಬಂದಿದ್ದಾರೆ ಇವ್ರನ್ನೆಲ್ಲ ಒಂದ್ಸಲಿ ಮೀಟ್ ಮಾಡಬೇಕು ಒಂದ್ಸಲ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನಾನು ಅರ್ಥಕ್ಕೆ ಥಿಯೇಟ್ರಿಗೆ ಬಂದೆ ಬಹಳ ಆಯ್ತು ಆ ಖುಷಿಯಲ್ಲಿ ನಾನು ರಘು ಅವ್ರ ತರ ಡಾನ್ಸು ಮಾಡ್ಬಿಟ್ಟೆ ಅವತ್ತು ಸೊ ಆ ಖುಷಿಗೆ ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕಿಂದ ಆದರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದೀವಿ ಟ್ರಿಪ್ ಇಂದ ಬಂದಿದ್ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ ಅಂಡ್ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ ನಮ್ಮ ಸಿನಿಮಾದ ಮೇಲೆ ಇರಲಿ ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಒನ್ ಮೋರ್ ತಿಂಗ್ ಹೇಳಕ್ ಇಷ್ಟಪಡ್ತೀನಿ ನಿನ್ನೆ ನಾನು ನ್ಯೂಸ್ ಫಸ್ಟ್ ಚಾನೆಲ್ ಅಲ್ಲಿ ಲೈವ್ ಅಲ್ಲಿ ಇದ್ದೆ ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಗಿಚ್ಚಾಡಬೇಕಾದ್ರೆ ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ ನಾನು ನಿಮ್ಮ ಮನೆಯ ಹುಡುಗ ಪ್ರೀತಿಯಿಂದ ನನ್ನನ್ನು ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ಮನೆಯ ಹುಡುಗ ನಿಮ್ಮ ಗೋಲ್ಡನ್ ಸ್ಟಾರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಹಾ ಸರ್ ಹಾ ಸರ್ ಇವತ್ತು ಅದು ಕರೆಕ್ಟ್ ಆಗಿ ಟ್ವೆಂಟಿ ಕಮ್ಮಿ ಆರು ಲಕ್ಷ ರೀಲ್ಸ್ ಆಗಿದೆ ಸಿಕ್ಸ್ ಆರು ಲಕ್ಷ ರೀಲ್ಸ್ ಆಗಿದೆ ಸೊ ಇಲ್ಲ ಕ್ರೆಡಿಟ್ನ ರೀಲ್ಸ್ ಮಾಡೋರಿಗೆ ಕೊಡ್ಬೇಕು ನಾವು ಅಂಡ್ ಯಾರ್ಯಾರು ಆರು ಲಕ್ಷ ರೀಲ್ಸ್ ಮಾಡಿದಾರೋ ಆ ಆರು ಲಕ್ಷ ರೀಲ್ ಅಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದು ಒಂದು ನೂರು ರೀಲ್ ಇದೆ ಓಕೆ ಅದೊಂದು ಖುಷಿ ದಿನಕ್ಕೆ ಅದಾಗಿರೋದು ಓಪಿ ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಓಕೆ ಮೇಡಮ್ ಮೇಡಮ್ ನೀವು ರಂಗಾಯಣ ರಘು ಅವ್ರು ಹಾಕಿದ್ಮೇಲೆ ಮೇಲೆ ಉಳಿದಿರೋದೇನು ಇಲ್ಲ ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ ಖಂಡಿತವಾಗ್ಲೂ ಸಕ್ಸಸ್ ಈವೆಂಟ್ ಏನು ದೊಡ್ಡದಾಗಿ ಪ್ಲಾನ್ ಮಾಡ್ತಿದ್ವಿ ಗ್ರೌಂಡ್ ಅಲ್ಲಿ ಅಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ ಮೇಡಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ರಿಗೂ